ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಲೆನಾಡು ಹುಡುಗಿ ಸ್ಮಿತಾ ಮಾತಾಡ್ತಿರೋದು. ನಾನಿವತ್ತು ಮನೇಲೇ ಸಿಂಪಲಾಗಿ ಹೇಗೆ ಫ್ರೂಟ್ ಸಲಾಡ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಅರ್ಧ ಗ್ರೀನ್ ಆ್ಯಪಲ್, ಅರ್ಧ ದಾಳಿಂಬೆ, ಹಾಗೆ ಅರ್ಧ ಮ್ಯಾಂಗೋ ಮತ್ತು 2 ಬಾಳೆಹಣ್ಣನ್ನು ತಗೊಂಡು ಅದನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಸ್ಲೈಸ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಓಕೆನಾ? ಆಮೇಲೆ ಒಂದು ಸಣ್ಣ ಬೌಲ್ನ ತಗೊಂಡು ಅದಕ್ಕೆ ಕಸ್ಟರ್ಡ್ ಪೌಡರ್ ವೆನಿಲಾ ಫ್ಲೇವರ್ನ ನಾನು ಇವತ್ತಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ. ಇದನ್ನು ನಾನು 2 ಟೇಬಲ್ ಸ್ಪೂನ್ ಒಂದು ಬೌಲಿಗೆ ಆಲ್ರೆಡಿ ತಗೊಂಡಿರುವಂಥ ಬೌಲಿಗೆ 2 ಟೇಬಲ್ ಸ್ಪೂನ್ನ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವತ್ತು ಬಳಸ್ತಾ ಇರೋದು ಅಮೂಲ್ ರಾ ಮಿಲ್ಕ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಓಕೆನಾ? ನೀವು ಯಾವ್ದಾದ್ರು ಮಿಲ್ಕ್ನ ಯೂಸ್ ಮಾಡ್ಕೊಬೋದು. ಅಮೂಲ್ ರಾ ಮಿಲ್ಕಲ್ಲಿ ಅರ್ಧ ಲೀಟ್ರ್ ರಾ ಮಿಲ್ಕಲ್ಲಿ 1 ಟೀ ಗ್ಲಾಸ್ ಆಗೋಷ್ಟು ರಾ ಮಿಲ್ಕ್ನ ನಾನು ಮುಂಚೆನೇ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಕಸ್ಟರ್ಡ್ ಪೌಡರ್ ಆಲ್ರೆಡಿ ಎತ್ತಿಟ್ಕೊಂಡಿದ್ದೀನಲ್ಲ 2 ಟೇಬಲ್ ಸ್ಪೂನ್, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ರಾ ಮಿಲ್ಕ್ನ ಯೂಸ್ ಮಾಡಿಕೊಂಡು ಹಸಿ ಹಾಲನ್ನ ಹಾಕೊಂಡು ಆ ರಾ ಕಸ್ಟರ್ಡ್ ಪೌಡರಲ್ಲಿ ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ಅದನ್ನ ಸ್ಪೂನ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಂಪ್ಲೀಟಾಗಿ ಒಂದು ಚೂರು ಗಂಟಿಲ್ಲದೆ ಇರೋ ಥರ ಲಿಕ್ವಿಡ್ ಥರ ನಾವು ಇದನ್ನ ಮಿಕ್ಸ್ ಮಾಡಿ ಎತ್ತಿಟ್ಕೊಬೇಕು. ಆಮೇಲೆ ಗ್ಯಾಸ್ನ ಹಚ್ಚಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ನ ಇಟ್ಬಿಟ್ಟು ಅದಕ್ಕೆ ಆಲ್ರೆಡಿ ನಾವು ಅರ್ಧ ಕಪ್ 1 ಟೀ ಗ್ಲಾಸ್ ಅಷ್ಟು ಹಾಲನ್ನ ತೆಗ್ದಿರೋ ಮಿಲ್ಕ್ ಇದೆ ಅಲ್ವಾ, ಆ ಮಿಲ್ಕಲ್ಲಿ ಮಿಕ್ಕಿರೋ ಮಿಲ್ಕ್ನ ಆ ಪ್ಯಾನಿಗೆ ಹಾಕೊಂತಿದ್ದೀನಿ. ಆಮೇಲೆ ಹಾಕ್ಬಿಟ್ಟು ಅದಕ್ಕೆ ನಾನು ಆಲ್ರೆಡಿ ಎಷ್ಟು ಮಿಲ್ಕ್ನ ತೆಗ್ದಿದ್ದೀನೋ ಅಷ್ಟೇ ನೀರನ್ನ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಟೋಟಲ್ ಇದ್ರಲ್ಲಿ ಅರ್ಧ ಲೀಟ್ರು ಹಾಲಿದೆ. ಓಕೆನಾ? ಅರ್ಧ ಲೀಟ್ರು ಹಾಲಿಗೆ ನಾನಿಲ್ಲಿ 7ರಿಂದ 8 ಸ್ಪೂನ್ ಆಗುವಷ್ಟು ಶುಗರ್ನ ತಗೊಂಡಿದ್ದೀನಿ. ನಾವು ಸ್ವಲ್ಪ ಸ್ವೀಟ್ ತಿನ್ನೋದು ಕಮ್ಮಿ, ಅದಕ್ಕೆ ನಾನು ಕಮ್ಮಿ ಶುಗರ್ನ ಯೂಸ್ ಮಾಡ್ತಾ ಇದ್ದೀನಿ. ಜಾಸ್ತಿ ಸ್ವೀಟ್ ಬೇಕು ಅಂದವರು ಇನ್ನೂ ಎಕ್ಸ್ಟ್ರಾ ಶುಗರ್ನ ಆ್ಯಡ್ ಮಾಡ್ಕೊಬೋದು, ಇಲ್ಲ ನಾವು ಇದಕ್ಕೂ ಕಮ್ಮಿ ತಿಂತೀವಿ ಅನ್ನೋರು ಕೂಡ ಕಮ್ಮಿ ಶುಗರ್ನ ಆ್ಯಡ್ ಮಾಡ್ಕೊಬೋದು. ಓಕೆನಾ? ಆ್ಯಡ್ ಮಾಡಿ ಆದಮೇಲೆ ಇಲ್ಲಿ ಹಸಿ ಹಾಲನ್ನ ನಾನು ಗ್ಯಾಸ್ ಮೇಲೆ ಇಟ್ಟಿರೋದು. ಸೊ ಗ್ಯಾಸ್ನ ನಾನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಹಸಿ ಹಾಲನ್ನ ಹಾಲಿಗೆ 7ರಿಂದ 8 ಸ್ಪೂನ್ ಆಗೋಷ್ಟು ಶುಗರ್ನ ಹಾಕಿದ್ದೀನಿ. ಸೊ ಹಸಿ ಹಾಲು ಕಾಯ್ತಾ ಬಂದಂಗು ಅದರಲ್ಲಿ ಕೆನೆ ಕಟ್ಟುತ್ತಲ್ವಾ, ಸೊ ಆ ಥರ ಕೆನೆ ಕಟ್ಟೋದಕ್ಕೆ ಬಿಡಬಾರ್ದು. ಸೊ 4ರಿಂದ 5 ನಿಮಿಷ ಈ ಥರ ಕೈ ಆಡಿಸ್ತಾ ಇರ್ಬೇಕು. ಅದರಲ್ಲಿ ಕೈ ಆಡಿಸಿ ಅದು ನೀಟಾಗಿ ಒಂದು ಬಾಯ್ಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಅನ್ನುವಾಗ ನಾವು ಆಲ್ರೆಡಿ ಸೈಡಲ್ಲಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿರ್ತೀವಲ್ವ ಕಸ್ಟರ್ಡ್ ಪೌಡರ್ ಮಿಲ್ಕ್ನ, ಆ ಮಿಲ್ಕ್ನ ನಿಧಾನಕ್ಕೆ ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡ್ಕೊಂಡು ಆದಮೇಲೆ ಸೇಮ್ ಇದನ್ನು ಕೂಡ ನಾವು 4 ಲೋ ಫ್ಲೇಮಲ್ಲೇ ಇಟ್ಕೊಂಡು ಗ್ಯಾಸ್ನ 4ರಿಂದ 5 ನಿಮಿಷದ ತನಕ ಇದನ್ನ ನೀಟಾಗಿ ಕೈ ಆಡಿಸಿ ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಯಾವುದೇ ಕಾರಣಕ್ಕೂ ಹಾಲು ಉಕ್ಕಿ ಮೇಲ್ ಬರಬಾರ್ದು, ಇಲ್ಲ ಕೆನೆ ಕಟ್ಟೋ ಹಾಗಿಲ್ಲ. ಇದೇ ಥರ ಕೈ ಆಡಿಸಿ ನೀಟಾಗಿ ಅದನ್ನ ಒಂದು ಗಟ್ಟಿ ಒಂದು ಹದಕ್ಕೆ ಬರೋವರೆಗೂ ನಾವು ಅದನ್ನ ನೀಟಾಗಿ ಬಾಯ್ಲ್ ಮಾಡ್ತಾ ಇರಬೇಕು. ಬಾಯ್ಲ್ ಮಾಡಿ ಸೈಡಲ್ಲೆಲ್ಲ ಕೂತಿರೋದನ್ನೆಲ್ಲ ನೀಟಾಗಿ ಮಿಡ್ಸಿ ಅದನ್ನ ಕ್ರೀಮ್ ಥರ ಆಗುತ್ತೆ ಒಂಥರ. ಅಲ್ಲಿವರೆಗೂ ನಾವು ಅದನ್ನ 4ರಿಂದ 5 ನಿಮಿಷ ನೀಟಾಗಿ ಕುಕ್ ಮಾಡಿದ್ರೆ ಸಾಕು. ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡಿರಿ, ಯಾವುದೇ ಕಾರಣಕ್ಕೂ ಹೈ ಫ್ಲೇಮಿಗೆ ಇಡಕ್ಕೆ ಹೋಗ್ಬೇಡಿ, ಓಕೆನಾ? ಲೋ ಫ್ಲೇಮಲ್ಲೇ ಇಟ್ಟು 4ರಿಂದ 5 ನಿಮಿಷ ಇದನ್ನ ನಾವು ನೀಟಾಗಿ ಬಾಯ್ಲ್ ಮಾಡ್ಕೊತಾ ಬರಬೇಕು. ಫ್ರೂಟ್ ಸಲಾಡ್ಗೆ ಈಗ ನಾನು ತೋರಿಸಿರೋದೇನಲ್ವಾ ಅಷ್ಟೇ ಫ್ರೂಟ್ಸ್ ಹಾಕೋಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೇಲಿ ಬೇರೆ ಯಾವುದೇ ಫ್ರೂಟ್ಸ್ ಇದ್ರೂ ನೀವು ಅದನ್ನ ಆ್ಯಡ್ ಮಾಡ್ಕೊಬೋದು. ನಾನು ಗ್ರೀನ್ ಆ್ಯಪಲ್ ಹಾಕೊಂಡಿದ್ದೀನಿ. ಹಾಗಂತ ಗ್ರೀನ್ ಆ್ಯಪಲ್ ಹಾಕೊಂಡ್ರೆ ಮಾತ್ರ ಫ್ರೂಟ್ ಸಲಾಡ್ ಆಗುತ್ತೆ ಅಂತ ಅನ್ಕೊಂಬೇಡಿ. ರೆಡ್ ಆ್ಯಪಲ್ ಹಾಕೊಬೋದು, ಪೈನಾಪಲ್ ಹಾಕೊಬೋದು, ಹಾಗೆ ಡೇಟ್ಸ್ ಬರುತ್ತಲ್ವ, ಡೇಟ್ಸ್ ಹಾಕ್ಬೋದು, ಒಣದ್ರಾಕ್ಷಿ ಬರುತ್ತೆ ಅದನ್ನ ಹಾಕೊಬೋದು, ಬಾದಾಮ್ ಹಾಕೊಬೋದು, ಎಲ್ಲವನ್ನೂ ಮಿಕ್ಸ್ ಮಾಡಿ ಹಾಕೊಬೋದು. ನಾನು ನಮ್ಮ ಮನೇಲಿ ಇರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನಿವತ್ತು ಸಿಂಪಲಾಗಿ ಮಾಡ್ತಿದ್ದೀನಿ. ತಂಪಿನ ಕಾಳು ಎಲ್ಲವನ್ನು ಕೂಡ ನಾವು ಅದಕ್ಕೆ ಯೂಸ್ ಮಾಡ್ಕೊಬೋದು. ನೋಡಿ, ಇವಾಗ ಹಾಲು ಬಾಯ್ಲ್ ಆಗಿದೆ. ನೀಟಾಗಿ ಎಷ್ಟು ಬೇಕೋ ಆ ಹಾಲಕ್ಕೆ ಕರೆಕ್ಟಾಗಿ ಬಾಯ್ಲ್ ಆಗಿದೆ. ಸೊ ನಾನಿವಾಗ ಗ್ಯಾಸ್ನ ಆಫ್ ಮಾಡಿದ್ದೀನಿ, ಓಕೆನಾ? ನೀಟಾಗಿ ಬಾಯ್ಲ್ ಆಗಿದೆ ನೋಡಿ. ಈ ಲೆವೆಲಿಗೆ ಬಂದರೆ ಸಾಕು ನಮಗೆ, ಇಷ್ಟು ಗಟ್ಟಿ ಬಂದರೆ ಸಾಕು. ಯಾಕಂದರೆ ಇದನ್ನ ನಾವಿವಾಗ ಇನ್ನೂ 1 ಅವರು ತಣ್ಣಗಾಗಕ್ಕೆ ಇಡಬೇಕು, ಓಕೆನಾ? ನೋಡಿ, ನಾನಿವಾಗ ಗ್ಯಾಸ್ನ ಬಂದ್ ಮಾಡಿದ್ದೀನಿ. ಇದನ್ನ ಹಾಗೆ ಹೊರಗಡೆನೆ 1 ಗಂಟೆ ಬೇಕದು ಇವಾಗ ಫುಲ್ಲು ತಣ್ಣಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನ ಏನೂ ಮಾಡೋಕ್ಕಾಗಲ್ಲ. ತುಂಬ ಬೇಗ ನಮಗೆ ಅರ್ಜೆಂಟ್ ಇದೆ, ಮನೆ ಯಾರು ನೆಂಟರು ಬಂದಿದೆ, ಎಮರ್ಜೆನ್ಸಿಗೆ ಮಾಡಬೇಕು ಅಂತ ಇದ್ರೆ ಆಲ್ರೆಡಿ ಕೆಳಗಡೆ ಯಾವ್ದಾದ್ರು ಒಂದು ತಟ್ಟೆನ ಬೌಲ ಏನಾರು ಇಟ್ಬಿಟ್ಟು ಅದರಲ್ಲಿ ತಣ್ಣೀರನ್ನ ಇಟ್ಟು ಅದ್ರೊಳಗೆ ಇಟ್ಟರೆ ಬೇಗನೆ ತಣ್ಣಗಾಗುತ್ತೆ. ಇಲ್ಲ ಎರಡು ಪಾತ್ರೆಗೆ ಅದನ್ನ ಡಿವೈಡ್ ಮಾಡಿ ಇಟ್ಟರು ಕೂಡ ಬೇಗ ತಣ್ಣಗಾಗುತ್ತೆ. ಇವಾಗ ಇದು ಕಂಪ್ಲೀಟಾಗಿ 1 ಅವರ್ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಕ್ರೀಮಿ ಕ್ರೀಮಿಯಾಗಿ ಗಟ್ಟಿಯಾಗಿ ಕೆನೆ ಕಟ್ಟಿದಾಗ ಆಗಿರುತ್ತೆ. ಅದೆಲ್ಲ ಕೆನೆ ಹೋಗೋ ಥರ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಆಲ್ರೆಡಿ ಒಂದು ಬೌಲಲ್ಲಿ ಫ್ರೂಟ್ಸ್ನ ನಾವು ಹೆಚ್ಚಿಟ್ಕೊಂಡಿರ್ತೀವಲ್ವ, ಆ ಬೌಲಿಗೆ ಇದನ್ನ ನೀಟಾಗಿ ಸರ್ವ್ ಮಾಡ್ಕೊಬೇಕು. ನೀಟಾಗಿ ಹಾಕೊಳ್ಬೇಕು. ಅಷ್ಟು ಏನಿದೆಯೋ, ಏನು ಕ್ರೀಮಾಗಿ ಎತ್ತಿಟ್ಕೊಂಡಿರ್ತೀವಲ್ವ, ತಣ್ಣಗಾಗಿರ್ತೀವಲ್ವ, ಅದನ್ನ ಹಾಕೊಬೇಕು. ನಾನು ಆಲ್ರೆಡಿ ಹೆಚ್ಚಿಟ್ಟಿರೋ ಈ ಫ್ರೂಟ್ಸನ್ನ ನಾನು ಹೊರಗೆ ಇಟ್ಟಿರಲಿಲ್ಲ, ಫ್ರಿಜ್ ಒಳಗೆ ಇಟ್ಟಿದ್ದೆ. ನೀವು ಅದೇ ಥರ ಫ್ರಿಜ್ ಒಳಗೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ಆ್ಯಪಲ್ ಇದೆಲ್ಲ ಫುಲ್ ಕಪ್ಪಾಗ್ಬಿಡುತ್ತೆ. ಸೊ ಫ್ರಿಜ್ಜಿಗೆ ಹಾಕಿ ಇಟ್ಟಿದ್ದೀನಿ. ಅದರಿಂದ ತೆಗೆದು ಈ ತಣ್ಣಗಾಗಿರೋ ಹಾಲನ್ನ ತೆಗೆದು ನಾನು ಇದಕ್ಕೆ ಹಾಕಿದ್ದೀನಿ. ಹಾಕಿ ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೊಬೇಕು, ಓಕೆನಾ? ಮಿಕ್ಸ್ ಮಾಡಿ ಆದ್ಮೇಲೆ ಕೆಲವರಿಗೆ ತಣ್ಣಗೆ ಕೋಲ್ಡ್ ಆಗಿರೋದನ್ನ ಇಷ್ಟಪಡಲ್ಲ ತಿನ್ನೋದಕ್ಕೆ. ಆ ಥರ ಇಷ್ಟಪಡದೇ ಇರೋರು ಇದನ್ನ ಹಾಗೆ ಹೊರಗಡೆನೆ ಡೈರೆಕ್ಟಾಗಿ ಇಟ್ಟು ತಣ್ಣಗಾದ್ಮೇಲೆ ತಿನ್ಬೋದು. ಇಷ್ಟಪಡೋರು ತುಂಬ ಹೊತ್ತು ಕೋಲ್ಡಲ್ಲಿ ಇಟ್ಟು ಐಸ್ ಕ್ಯೂಬ್ ಎಲ್ಲ ಹಾಕೊಂಡು ಐಸ್ ಕ್ರೀಮ್ ಎಲ್ಲ ಹಾಕೊಂಡು ತಿಂದ್ರೆ ಸೂಪರ್ ಆಗಿರುತ್ತೆ. ಇವತ್ತು ನಾನು ಐಸ್ ಕ್ರೀಮ್ ಏನೂ ಹಾಕಿಲ್ಲ, ಹಾಗೆ 2 ಅವರ್ಸು ಫ್ರಿಜ್ಜಲ್ಲಿ ಇಟ್ಟು ಫುಲ್ ತಣ್ಣಗಾದ್ಮೇಲೆ ನಾನು ಇದನ್ನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಕೂಡ ಈ ಫ್ರೂಟ್ ಸಲಾಡ್ ತುಂಬಾನೇ ಇಷ್ಟ ಆಗುತ್ತೆ. ಒಂದ್ಸಲ ಮನೇಲಿ ಟ್ರೈ ಮಾಡಿ. ಕಸ್ಟರ್ಡ್ ಪೌಡರ್ ಇಲ್ಲದೆ ಇರೋರು ಬಾದಾಮ್ ಪೌಡರ್ ಕೂಡ ಹಾಕಿ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ನನ್ನ ಇಂದ ಮೊದಲ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.